ಹಾಯ್ ಹಲೋ friends, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಲಕ್ಕೊಳ್ಳಿ ಹತ್ರ ಇರೋ ಭದ್ರಾ ಜಲಾಶಯ ನೋಡ್ಕೊಂಬರೋಣ ಅಂತ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೊರಟ್ವಿ. ಭದ್ರಾ ಜಲಾಶಯ ಹೇಗಿತ್ತು, ಅಲ್ಲಿ ನೀರಿನ ಮಟ್ಟ ಹೇಗೆ ಚೆಕ್ ಮಾಡ್ತಾರೆ ಅಂತ ನಿಮಗೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀವಿ, ನೋಡ್ತಾ ಹೋಗಿ. ಇದು ರಿಸ್ಟ್ರಿಕ್ಟೆಡ್ ಏರಿಯಾ ಆಗಿರೋದ್ರಿಂದ ಎಲ್ಲರನ್ನೂ ಮೇಲ್ಗಡೆ ಬಿಡಲ್ಲ ನೋಡೋದಕ್ಕೆ. ಇವತ್ತು ನಮ್ಮ ಶರ್ಮಾ ಮೋಟು ಇಬ್ಬರು ಮಿಸ್ ಆಗಿದ್ದಾರೆ. ನಾವಿನ್ನೇ ಗೇಟ್ ಹತ್ರ ಬರ್ತಾ ಇದ್ದೀವಿ.
We miss you bros.
ಇದೇನು ನೋಡ್ತಾ ಇದ್ದೀರೋ ಕ್ರೇನು, ಇದನ್ನ ಕ್ರಸ್ಟ್ ಗೇಟ್ಗಳನ್ನು ಎತ್ತಕ್ಕೆ ಬಳಸ್ತಾರೆ. ನೋಡಿ ಮಳೆ ಬರ್ತಿದೆ ನಮ್ಮ ಬ್ಯಾಡ್ಲಿಕ್ಕೆ ಇವತ್ತು. ನೋಡಿ ಎಷ್ಟು ಮೋಡ ಹಾಕಿದೆ ಅಂದರೆ ಸಿಕ್ಕಾಪಟ್ಟೆ ಮೋಡ ಹಾಕಿದೆ. ಈಗ ನಮ್ಮ ಡ್ಯಾಮಿನ ನೀರಿನ ಮಟ್ಟ ನೋಡೋಕೆ ಹೋಗ್ತಾ ಇದ್ದೀವಿ, ಎಷ್ಟಿದೆ ಅಂತೇಳಿ ನಮ್ಮ ಇಂಜಿನಿಯರ್ ಸಾಹೇಬರು ತೋರಿಸ್ತಿದ್ದಾರೆ.
ನೀವು ಯಾವ ಊರವರು? ಯಾವ ಊರವರು?
ಅಲ್ಲಿ ಫ್ರಂಟಲ್ಲಿ ತೋರಿಸ್ರಿ, ಆ ಕಡೆಯಿಂದ ಬರ್ರಿ.
ಕಾಣಲ್ಲ ಆ ಕಡೆಯಿಂದ. ಅಡ್ಡ ಮಾಡಬೇಕಿತ್ತು.
180.5 ಇದೆ.
ಇವತ್ತಿನ ಡ್ಯಾಮಿನ ಮಟ್ಟ
ಅಲ್ಲ, ಇದು 180.5 ಅಲ್ಲ.
ಲಕ್ಕುಳ್ಳಿ ಡ್ಯಾಮಿನ ಮಟ್ಟ ಇವತ್ತು 180.5ಗಿಂತ ಇನ್ನೂ 2 ಪಾಯಿಂಟ್ ಕಮ್ಮಿ ಇದೆ.
ಇದು
ಫ್ರೆಂಡ್ಸ್, ನಿಮಗೆ ಗೇಟ್ ತೋರ್ಸೋಕೆ ಆಗ್ತಾ ಇಲ್ಲ, ಒಂದು 5 ನಿಮಿಷದಲ್ಲಿ ತೋರಿಸ್ತೀನಿ. ಎಲ್ಲ ನೆಂದೋಗ್ಬಿಟ್ಟಿದ್ದೀವಿ.
ಕೋಳಿ ಥರ ಆಗೋಗ್ಬಿಟ್ಟಿವಿ.
ಈ ಡ್ಯಾಮ್ ತಿಂತಿರೋದು ಇಲ್ಲಿ ಬೀಳ್ತಿರೋ ನೀರಿದೆಯಲ್ಲ, ಈ ನೀರಿಂದನೇ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಇಲ್ಲಿ ಬೀಳ್ತಿರೋ ನೀರು ನೋಡಿ, ಇಷ್ಟು ಡ್ಯಾಮ್ ತುಂಬಿದೆ.
ಫಸ್ಟ್ ಅದನ್ನ ನಿಲ್ಲಿಸ್ಬೇಕು ಗುರು, ಇಲ್ಲ ಡ್ಯಾಮ್ ತುಂಬಿಡುತ್ತೆ.
ಈ ನೀರಿನ ಕೊಡುಗೆ ಅಪಾರ ಡ್ಯಾಮ್ ತುಂಬಲಿಕ್ಕೆ.
ಹೌದೌದು, ಎಸ್ಪೆಷಲಿ.
ನಿಮಗೋಸ್ಕರ ನಮಗೋಸ್ಕರ ಮಳೆನೇ ನೆನ್ಕೊಂಡು ಒಂದೆರಡು ವೀಡಿಯೋ ಮಾಡಿಕೊಂಡು ಫೋಟೋ ತಕ್ಕೊಂಡು ಅಲ್ಲಿಂದ ನೀರು ಬೀಳ್ತಿರೋದು ಹೆಂಗಿದೆ ಅಂತ ನೋಡ್ಕೊಂಡು ಅಲ್ಲಿಂದ ಸರಿ ಹೊರಡೋಣ ಅಂತ ಹೊರಟ್ವಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.